ಹಾಯ್ ಕನ್ನಡಿಗರೇ, ಎಲ್ಲರಿಗೂ welcome to serious samachara. ಇವತ್ತು ನಾನು ನಿಮಗೆ ಒಂದು ಒಳ್ಳೆ ಪ್ರಾಡಕ್ಟ್ನ ತೋ ಸೂಪರಾಗಿರೋ ಪ್ರಾಡಕ್ಟ್ನ ತೋರಿಸ್ತಾ ಇದ್ದೀನಿ. ಅದೇನು ಅಂತ ತೋರಿಸ್ತೀನಿ ಬನ್ನಿ. ಅದೇ ಮೀಶೋಯಿಂದ ನಾನು ಒಂದನ್ನು ತರಿಸಿದ್ದೆ, ಅದೇನು ಅಂತ ಇವತ್ತು ಅನ್ಬಾಕ್ಸ್ ಮಾಡಿ ನೋಡೋಣ ಬನ್ನಿ. ತುಂಬಾ ಚೆನ್ನಾಗಿದೆ, ಅದನ್ನು ಹೇಗಿದೆ ಅಂತ ನೋಡೋಣ. ಕಟ್ ಮಾಡ್ತಾ ಇದ್ದೀನಿ, ಹೇಗಿದೆ ಅಂತ ನೋಡೋಣ. ಓಪನ್ ಮಾಡಿ ನೋಡೋಣ ಹೇಗಿದೆ ಅಂತ. ಒಂದು ಸ್ಕ್ಯಾನರ್ ಕೊಟ್ಟಿದ್ದಾರೆ, ಅದೇನು ಪೇಪರು ಮತ್ತು ಹ್ಞೂ ಬಾಕ್ಸ್ ನೋಡಿ ನೋಡಿ ಕಾಣಿಸ್ತಿದೆಯಾ? jumka ನಾನು ಮೀಶೋಯಿಂದ jumkaನ, ಅದು ಬೆಳ್ಳಿ ಮೋಡ jumkaನ ತುಂಬ ಇಷ್ಟಪಟ್ಟು ತರಿಸ್ಕೊಂಡಿದ್ದೆ. ತುಂಬ ಕಮ್ಮಿನೇ ಸಿಕ್ಕಿತ್ತು ಅಂತ ಹೇಳ್ಬೋದು. ಇದ್ರ ಪ್ರೈಸ್ ಕೇಳಿದ್ರೆ ನೀವು ತುಂಬ ಶಾಕ್ ಆಗ್ತೀರಾ. ಆನ್ಲೈನಲ್ಲಿ ಅದರಲ್ಲಿ ಇದರಲ್ಲೆಲ್ಲ ನೋಡಿದ್ರೆ ಸಾವಿರ ಎರಡು ಸಾವಿರ ಹೇಳ್ತಾರೆ. ಬಟ್ ಇದರಲ್ಲಿ ತುಂಬಾ ಚೆನ್ನಾಗಿ, ತುಂಬ ಅಂದರೆ ತುಂಬಾ ಕಮ್ಮಿ ಬೆಲೆಯಲ್ಲಿ ಸಿಕ್ತು. ಹೇಗಿದೆ ನೋಡಿ, ಬೆಳ್ಳಿ ಮೋಡ jumka ತುಂಬಾ ಚೆನ್ನಾಗಿದೆ, ತುಂಬ ಕ್ಲಾಸಿಯಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ತುಂಬಾ ಟೂ ಫಿಫ್ಟಿ ಫೈವ್ ಮಾ ತರಿಸ್ಕೊಂಡಿದ್ದು ಕೇವಲ ಇದನ್ನ. ಪ್ರೈಸ್ ತುಂಬಾ ಕಮ್ಮಿ ಅಂದರೆ ಕಮ್ಮಿ, ಜಸ್ಟು ಟೂ ಫಿಫ್ಟಿ ಫೈವ್ಗೆ ನೋಡಿ. ಚೆನ್ನಾಗಿ ಕಾಣಿಸುತ್ತೆ ಮಾತ್ರ. ಸ್ಯಾರಿ ಗಿರಿ ಎಲ್ಲ ವೇರ್ ಮಾಡಿದರೆ ಟ್ರೆಡಿಷ್ನಲಾಗಿ ತುಂಬಾ ಚೆನ್ನಾಗಿದೆ. ನನಗಂತೂ ಏನು ವರ್ತಾಗಿದೆ ಅಂತ ಅನ್ನಿಸ್ತು. ಸಿಕ್ಕಾಪಟ್ಟೆ ಚೆನ್ನಾಗಿದೆ ಮಾತ್ರ. ಯಾವುದೇ ಕಾರಣಕ್ಕೂ ಕೂಡ ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ನಿಮಗೇನಾದರೂ ಬೇಕು ಅಂದರೆ ಕಮೆಂಟ್ ಮಾಡಿ, ಡೈರೆಕ್ಟ್ ಲಿಂಕ್ನ ಕಳಿಸ್ಕೊಡ್ತೀನಿ. ಮೀಶೋದಲ್ಲಿ ಮಾತ್ರ ತುಂಬಾ ಒಳ್ಳೆ ಪ್ರೈಸಿಗೆ ತುಂಬಾ ಕಮ್ಮಿ ಬೆಲೆಗೆ ಸಿಕ್ತು ನನಗಂತೂ. ಕೊಡ್ಬೋದು, ಇದರಲ್ಲಿ ಯಾವುದೇ ರೀತಿ ಮೋಸ ಇಲ್ಲ, ವರ್ತಿದೆ. ನೋಡಿ, ಹಾಕ್ಕೊಂಡೇ ತೋರಿಸ್ತಾ ಇದ್ದೀನಿ ಹೇಗೆ ಕಾಣಿಸ್ತಿದೆ ಅಂತ. ವೆಯ್ಟ್ ಇದೆ ಸ್ವಲ್ಪ, ಆದರೆ ಕೊಡಬಹುದು, ಚೆನ್ನಾಗಿದೆ. ಲುಕ್ಕಾಗಿ ಕಾಣಿಸುತ್ತೆ ಹಾಕ್ಕೊಂಡ್ರೆ ಮಾತ್ರ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಟೂ ಫಿಫ್ಟಿ ಫೈವ್ಗೆ ಲಾಸ್ ಇಲ್ಲ. ಒಳಗಡೆ ಎಲ್ಲ ಬೈಂಡ್ ಮಾಡಿದ್ದಾರೆ, ಹರಳೆಲ್ಲ ಬಿದ್ದೋಗುತ್ತೆ ಅನ್ನೋ ಥರ ಏನಿಲ್ಲ. ಒಳಗಡೆ ಎಲ್ಲ ನೀಟಾಗಿ ಬೈಂಡ್ ಮಾಡಿದ್ದಾರೆ ಮಾತ್ರ, ಹರಳು ಬೀಳಲ್ಲ. ವೈಟ್ ಬೀಡ್ಸ್ಗೆ ಮತ್ತು ಗೋಲ್ಡ್ ಬೀಡ್ಸ್ನ ಚಿಕ್ಕ ಚಿಕ್ಕದಾಕಿ ಚೆನ್ನಾಗಿ ಪೋಣಿಸಿದ್ದಾರೆ ಅಂತಲೇ ಹೇಳ್ಬೋದು. ತುಂಬ ಸಖತ್ತಾಗಿದೆ, ಕ್ಲಾಸಿಯಾಗಿ ಕಾಣಿಸುತ್ತೆ. ಹಾಕ್ಕೊಂಡು ಕೂಡ ತೋರಿಸಿದ್ದೀನಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಒಳಗಡೆ ಎಲ್ಲ ನೀಟಾಗಿ ಈ ರೀತಿ ತಂತೀಲಿ ಬೈಂಡಿಂಗ್ ಮಾಡಿದ್ದಾರೆ. ಹರಳು ಯಾವುದೇ ಕಾರಣಕ್ಕೂ ಬೀಳೋ ಅಂಥ ಚಾನ್ಸ್ ಇಲ್ಲ. ಚೆನ್ನಾಗಿದೆ. ಮೇಲ್ಗಡೆನೂ ಕೂಡ ಅದೇ ರೀತಿ ಮಾಡಿದ್ದಾರೆ. ನಾನು ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ ನೋಡಿ. ಓಲೆದು ಮಾತ್ರ ತುಂಬ ಚೆನ್ನಾಗಿ ಹರಳುಗಳನ್ನ ತೋರಿಸಿದ್ದಾರೆ. ಮೇಲೆ ಕೆಲವೊಂದರಲ್ಲಿ ಹಾಗೆ ಒಂದು ದಾರದಲ್ಲಿ ಕಟ್ಟಿ ಬಿಟ್ಬಿಟ್ಟಿರ್ತಾರೆ, ಬಟ್ ಇದು ಮಾತ್ರ ತಂತಿಲೇ ನೀಟಾಗಿ ಟೈಟಾಗಿ ಕಟ್ಟಿರುವಂಥದ್ದು. ತುಂಬ ಚೆನ್ನಾಗಿದೆ. ಬರೀ ಓಲೆ ಹಾಕ್ಕೊತೀವಿ ಅಂದರೂ ಹಾಕೊಬೋದು. ಅದೇ ರೀತಿ jumka ಕೂಡ ಅಷ್ಟೇ, ಆ ರೆಡ್ ಕಲರ್ ಹರಳಿಂದ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಮತ್ತು ಗೋಲ್ಡ್ ಬೀಡ್ಸ್ನ ಹಾಕಿ ಸೆಂಟ್ರಲ್ಲಿ ಒಂದು ಲೈನ್ ಫುಲ್ಲು ನೀಟಾಗಿ ಸಾಲಾಗಿ ಜೋಡಿಸಿದ್ದಾರೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದಂತೂ ತುಂಬ ಅಟ್ರ್ಯಾಕ್ಟಾಗಿ ಕಾಣಿಸುತ್ತೆ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಪ್ರತಿಯೊಂದೂ ಕೂಡ ತಂತಿಲೇ ಬೈಂಡ್ ಮಾಡಿದ್ದಾರೆ. ಚೆನ್ನಾಗಿ ಕಾ ಯಾವುದೇ ಕಾರಣಕ್ಕೂ ಹರಳು ಬೀಳೋದಿಲ್ಲ, ಆ ರೀತಿ ಮಾಡಿದ್ದಾರೆ. ಆಮೇಲೆ ಅದರದ್ದು ತಿರ್ಪ ಕೂಡ ಅಷ್ಟೇ ತುಂಬ ಗಟ್ಟಿಯಾಗಿ ಮಂದವಾಗಿ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಎಲ್ಲ ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ. ಟೂ ಫಿಫ್ಟಿ ಫೈ, ಬರೀ ಟೂ ಫಿಫ್ಟಿ ಫೈಗೆ ತುಂಬಾ ಸಖತ್ತಾಗಿರುವಂಥ jumka, ಬೆಳ್ಳಿ ಮೋಡ jumka ಇವಾಗ ಸಿಗೋದೇ ಇಲ್ಲ. ಎಲ್ಲಿ ಕೇಳಿದ್ರು ಸಾವಿರ ಎರಡು ಸಾವಿರ ಅಂತ ಹೇಳ್ತಿದ್ದಾರೆ. ಆದರೆ ನೋಡಿ, ಮೀಶೋದಲ್ಲಿ ತುಂಬ ಚೆನ್ನಾಗಿ ಸಿಕ್ತು, ನನಗೇನು ಲಾಸ್ ಇಲ್ಲ ಅಂತ ಅನ್ನಿಸ್ತು. ಇದೇ ರೀತಿ ವಿಡಿಯೋಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you.